ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು Ballariಯಲ್ಲಿ ಶೋಷಿತ ಸಮುದಾಯ ಮತ್ತು ಅಹಿಂದ ವರ್ಗದಿಂದ ಶಾಂತಿಯುತವಾಗಿ ಕಪ್ಪು ಪಟ್ಟಿಯನ್ನು ಧರಿಸಿ ಇವತ್ತೊಂದು ಮೌನ ಪ್ರತಿಭಟನೆಯನ್ನು ನಾವು ಮಾಡ್ತಾಯಿದ್ದೀವಿ. ನಾವು ಯಾವುದೇ ನ್ಯಾಯಾಲಯದ ವಿರುದ್ಧ ಮಾಡ್ತಾ ಇಲ್ಲ. ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವೆಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ. ನ್ಯಾಯಾಲಯಕ್ಕೆ ಅತ್ಯಂತ ಗೌರವಯುತವಾಗಿರ್ತಕ್ಕಂಥ ಸ್ಥಾನ ಇದೆ. ಅವ್ರೇನು ಕೊಟ್ಟಿದ್ದಾರೆ ಆ ತೀರ್ಪನ್ನು ನಾವು ಮೊದಲೇದಾಗಿ ಸ್ವಾಗತ ಮಾಡ್ತಾ, ಈ ತೀರ್ಪು ಬಂದ ನಂತರ ಈ ತೀರ್ಪಿನಲ್ಲಿ ತಮಗೆಲ್ಲ ಗೊತ್ತಿದೆ ಏನು ಸೆಕ್ಷನ್ ಏನು ಲಾಗು ಮಾಡಿದರು ರಾಜ್ಯಪಾಲರು, ಅದನ್ನು ಎತ್ತಿಡಿತಾ BNSS ಕಾಯ್ದೆ 218 ಅವರು ತೆಗೆದಿದ್ದಾರೆ. ಆ ಕಾರಣಕ್ಕೋಸ್ಕರ ಇದು ಪ್ರಾಸಿಕ್ಯೂಷನ್ ಅಲ್ಲ. ಮೊದಲೇದಾಗಿ ತಮ್ಮ ಗಮನಕ್ಕಿರಲಿ ನಾಡಿನ ಜನತೆಗೆ. ನಿನ್ನೇನು TV ಮಾಧ್ಯಮಗಳಲ್ಲಿ ಬಂತು, ಭಾಳ ಹಿನ್ನಡೆ ಆಗಿದೆ ಸಿದ್ದರಾಮಯ್ಯ ಅವರಿಗೆ, ಆಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾರಂತೇಳಿ. ಇವತ್ತು ಕೊಟ್ಟಿರ್ತಕ್ಕಂಥದ್ದು ಪ್ರಾಸಿಕ್ಯೂಷನ್ಗೆ ಅನುಮತಿ ಅಲ್ಲ. ಎನ್ಕ್ವೈರಿ ಮಾಡಿಬಿಟ್ಟು ಎನ್ಕ್ವೈರಿಯಲ್ಲಿ ಏನಾದರೂ ಸಾಬೀತಾದರೆ ಮುಂದಿನ ಪ್ರಾಸಿಕ್ಯೂಷನ್ ಸ್ಟಾರ್ಟ್ ಆಗ್ತತೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಇವತ್ತೇನು ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿಗಳಾಗೇನೋ ಕಳೆದ ಒಂದೂವರೆ ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದಾರೆ, ಕಳೆದ 5 ವರ್ಷಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರು 40 ವರ್ಷದ ರಾಜಕಾರಣದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಇರತಕ್ಕಂಥ, ಯಾವುದೇ ಹಗರಣಗಳಲ್ಲಿ ಭಾಗಿಯಾಗಲಾರ್ದಂಥ ಒಂದು ಸನ್ನಿವೇಶದಲ್ಲಿ ಅವರು ತಮ್ಮ ಹೋರಾಟದ ಜೀವನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇದನ್ನು ಮನಗಂಡಿರ್ತಕ್ಕಂಥ BJP ಮತ್ತು JDSನವರು ಇಬ್ಬರು ಒಂದಾಗಿ ಏನಾದರೂ ಮಾಡಿ ಅವ್ರ ಬಗ್ಗೆ ಒಂದು ಕಪ್ಪು ಚುಕ್ಕೆ ತರಲೇಬೇಕು. ಆಮೇಲೆ ಜನಪರವಾಗಿರ್ತಕ್ಕಂಥ ಆಡಳಿತವನ್ನು ನಾವು ಅತಂತ್ರಗೊಳಿಸಬೇಕು. ಅದರಲ್ಲಿ ವಿಶೇಷವಾಗಿ ವರ್ಷಕ್ಕೆ 60,000 ಕೋಟಿ ರೂಪಾಯಿಗಳು ಖರ್ಚು ಮಾಡಿ ಇವತ್ತು ಜನರಿಗೆ 5 ಗ್ಯಾರಂಟಿಯನ್ನು ಕೊಡ್ತಾ ಇದ್ದೀವಿ. ಅದನ್ನು ವಿಫಲಗೊಳಿಸ್ಬೇಕನ್ನಂಥ ಒಂದೇ ಉದ್ದೇಶದಿಂದ, ಬಡವರಿಗೆ ಅದು ಸಿಗಬಾರ್ದು ಅನ್ನೋಂಥ ದುರುದ್ದೇಶದಿಂದ ಈ ಎರಡೂ ಪಕ್ಷಗಳು ಈ ಥರದ್ದು ಒಂದು ಹುನ್ನಾರ ಮೂಡ ಹಗರಣ ಅಂತೇಳಿ ಬೈಲಿ ತೊಗೊಂಡು ಬಂದು ಇದ್ರ ಮುಖೇನ ನಮಗೆ ತೊಂದರೆ ಕೊಡ್ತಕ್ಕಂಥ, ಈ ನಾಡಿನ ಜನರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಬಡ ಜನತೆ ಇದನ್ನು ಅರ್ಥ ಮಾಡ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಜೊತೆಗೆ ಇವತ್ತೀಗಾಗಲೇ ನಿನ್ನೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ಎರಡು ವಿಚಾರಗಳು ಹೇಳಿದ್ದಾರೆ. ನಾನು ಎನ್ಕ್ವೈರಿನ ಎದುರಿಸ್ತೀನಿ, ಅದ್ರ ಜೊತೆಗೆ ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ ಅಂತಂದರೆ, ಈ ದೇಶದ ನಮ್ಮ ಹೈಕಮಾಂಡಿಂದ ಹಿಡಿದು ನಮ್ಮ ಎಲ್ಲ 136 ಶಾಸಕರು ಮತ್ತು ಎಲ್ಲ ಸಚಿವ ಸಂಪುಟದ ಎಲ್ಲ ದರ್ಜೆಯ ಎಲ್ಲ ಮಂತ್ರಿಗಳು ಜೊತೆಗೆ ಎಲ್ಲ ಈ ನಾಡಿನ ಜನತೆ ಅವ್ರ ಪರವಾಗಿರೋದ್ರಿಂದ ಅವರು ರಾಜೀನಾಮೆ ಕೊಡೋಂಥ ಅವಶ್ಯಕತೆ ಬರೋದಿಲ್ಲ. ಯಾಕೆ ಇದಕ್ಕೆ ಉದಾಹರಣೆ ಕೊಡ್ತಾ ಇದೀವಿ ಅಂದರೆ, ಇವತ್ತು ಕುಮಾರಸ್ವಾಮಿ ಅವರು ಈಗಾಗಲೇ ಅವ್ರ ಮೇಲೆ FIR ಆಗಿದೆ, ಕೋರ್ಟಲ್ಲಿ ಬೇಲ್ ತಗೊಂಡು ಇವತ್ತು ಅವ್ರು ಇವತ್ತು ಹೊರಗಡೆ ಇದ್ದಾರೆ. ಆದರೆ ಯಾರೂ ರಾಜೀನಾಮೆ ಕೊಟ್ಟಿಲ್ಲ. ರಾಜೀನಾಮೆ ಕೊಡ್ತಕ್ಕಂಥ ಪ್ರಮೇಯ ಬರೋದಿಲ್ಲ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ನಿನ್ನೆ ನಿಮಗೆಲ್ಲ ಸ್ಟೇಟ್ಮೆಂಟ್ ಗೊತ್ತಾಗಿದೆ, ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದರು, ನಾವು ಸಿದ್ದರಾಮಯ್ಯವ್ರನ್ನ ರಾಜೀನಾಮೆನ ನಾನು ಕೇಳೋದಿಲ್ಲ ಅಂತಕ್ಕಂಥ ಮಾತನ್ನು ಅವ್ರು ನಿನ್ನೆ ಹೇಳ್ತಾ ಇದ್ರು. ಅದಕ್ಕಾಗಿ ಸ್ನೇಹಿತರೆ, ಇವತ್ತು ನಾವು ಈ ಕೋರ್ಟ್ ಏನು ಆದೇಶ ಇದೆ ಅದನ್ನು ಗೌರವ ಕೊಡ್ತಾ ಇವತ್ತೇನು BJP ಮತ್ತು ಕಾಂಗ್ರೆಸ್ನವ್ರೇನು BJP ಮತ್ತು JDSನವ್ರೇನು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಈ ಸರ್ಕಾರ ಉರುಳಿಸ್ಲಿಕ್ಕೆ ಮತ್ತು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಏನು ಇಲ್ಲ ಸಲ್ಲದ ಆರೋಪ ಹೊರಿಸ್ಬಿಟ್ಟು ಅವ್ರ ಮೇಲೆ ಒಂದು ಗಂಭೀರವಾಗಿರ್ತಕ್ಕಂಥ ಒಂದು ಕಪ್ಪು ಚುಕ್ಕೆ ತರಬೇಕಂತೇಳಿ ಏನು ಅವರು ಮಾಡ್ತಾ ಇದ್ದಾರೆ, ಇದನ್ನು ವಿರೋಧಿಸಿ ಇವತ್ತು ನಾವು ಮೌನವಾಗಿರ್ತಕ್ಕಂಥ ಒಂದು ಪ್ರತಿಭಟನೆಯನ್ನು ಇವತ್ತು ಸಲ್ಲಿಸ್ತಾ ಇದ್ದೀವಿ.
ಏನು ನಡೀತಾ ಇರತಕ್ಕಂಥ ಬೆಳವಣಿಗೆಗಳು ನೋಡ್ತಾ ಇದ್ದೀರಿ ನೀವು. ಸನ್ಮಾನ್ಯ ಜನಪ್ರಿಯ ನಾಯಕರು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದಮೇಲೆ ಜನಪರ ಒಂದು ಕಾಳಜಿ, ಜನಪರಿಯ ಯೋಜನೆಗಳ ಬಗ್ಗೆ ಸಹಿಸ್ಕೊಳ್ಳೋಕೆ ಆಗದಂಗೆ ಈ ನಮ್ಮ BJP ಸರ್ಕಾರದವರು ಒಂದು ರಾಜ್ಯಪಾಲರ ಮುಖಾಂತರ ತಮ್ಮ ಒಂದು ಇದನ್ನು ಕುತಂತ್ರ ನಡೆಸುತ್ತಾ ಒಂದು ಆದೇಶ ಮಾಡಿ ಅದನ್ನು ನಿನ್ನೆ ಹೈಕೋರ್ಟ್ನಲ್ಲಿ ಸಿಂಗಲ್ ಬೆಂಚ್ನಲ್ಲಿ ಒಂದು ಆರ್ಡರ್ ಆಗಿದೆ. ಸ್ವಾಗತ. ಹೈಕೋರ್ಟ್ನಲ್ಲಿ ಆಗಿರ್ತಕ್ಕಂಥದ್ದು 17D ಅಂದರೆ ಏನು, ಇದನ್ನು ವಿಚಾರಣೆಗೆ ಒಳಪಡಿಸಿ, ಅಂದರೆ ವಿಚಾರಣೆಗೆ ಒಳಪಡಿಸಿ ಅಂದಾಗ ತಪ್ಪಿತಸ್ಥರಲ್ಲ ಅವರು, ವಿಚಾರಣೆ ಮುಗಿದ ಮೇಲೆ ತಪ್ಪಿತಸ್ಥರು ಅದು ಸಾಬೀತು ಮಾಡೋದಿರೋದು ಅಷ್ಟೇ ಆಗಲಿ, ಅವ್ರು ವಿಚಾರಣೆ ಒಳಪಡಿಸಿ ಎಂಬ ಒಂದೇ ಒಂದು ಕಾರಣ ತಗೊಂಡು ಇವತ್ತು ರಾಜ್ಯ ಪೂರ್ತಿ ಇಲ್ಲ ಸಲ್ಲದ ಒಂದು ಪ್ರತಿಭಟನೆಗಳು ಮುತ್ತಿಗೆ ಹಾಕೋದು ಮಾಡ್ತಿರೋದು ಒಂಥರ ಕಾನೂನು ಬಾಹಿರ ಹಾಗೂ ಈ ಥರ ಈ ಜನಗಳನ್ನು ಒಕ್ಕಲೆಬ್ಬಿಸೋ ಒಂದು ವಿಷಯ ಮಾಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ. 5 ವರ್ಷ ನಮ್ಮ ಸರ್ಕಾರ ಜನ ಒಂದು ಮ್ಯಾಂಡೇಟರಿ ಕೊಟ್ಟಿದ್ದಾರೆ, ಬಹುಮತ ಕೊಟ್ಟಿದ್ದಾರೆ, ಜನ ಎಲ್ಲ ರೀತಿಯಿಂದ ಬೆಂಬಲ ಇದೆ. ದಯವಿಟ್ಟು ಇದನ್ನು ಅವರು ಕೈ ಬಿಡ್ಬೇಕಂತ ಹೇಳ್ತಾ ಮತ್ತು ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಒಂದು ಧೋರಣೆ ತಪ್ಪಿಸ್ಬೇಕಂತ ಹೇಳ್ತಾ ಒಂದು ಮೌನ ಬೆಳವಣಿಗೆ ಮಾಡ್ತಾ ಇದ್ದೀವಿ ನಾವು.
ಅದು ಎಲ್ರಿಗೂ ಗೊತ್ತಿರೋ ಸಂಗತಿ, ಕರ್ನಾಟಕ ರಾಜ್ಯದಲ್ಲಿ ಯಾವ ಥರ ರಾಜಕೀಯ ನಡೀತಾ ಇದೆ, ಷಡ್ಯಂತ್ರ ರಾಜಕೀಯ ನಡೀತಾ ಅಂತೇಳಿ ನಮ್ಮ ದೀನ ದಲಿತರ ಅಲ್ಪಸಂಖ್ಯಾತ ಹರಿಕರಾಗಿರೋಂತಹ ಸಿದ್ದರಾಮಯ್ಯನವರಿಗೆ ಡಿಸ್ಟೆಬಿಲೈಸ್ ಮಾಡೋ ಅವ್ರ ಸರ್ಕಾರನ ಬೀಳಿಸ್ಬೇಕಂತೇಳಿ ಶತಸಿದ್ಧ ಪ್ರಯತ್ನ ಮಾಡ್ತಿದ್ದಾರೆ. ಆದರೂ ಖಂಡಿತ ಸಾಧ್ಯ ಇಲ್ಲ. ಅವ್ರು ಏನು ಕಾನೂನಾತ್ಮಕ ಹೋರಾಟ ಮಾಡ್ತಾರೆ, ಕಾನೂನು ಮಿಗಿಲಾಗಿ ಯಾರಿಲ್ಲ, ಕಾನೂನಿಗೆ ದೊಡ್ಡವ್ರು ಯಾರಿಲ್ಲ, ಎಲ್ಲರೂ ಕಾನೂನಿಗೆ ಗೌರವ ಕೊಡ್ತೀವಿ. ಜೊತೆಯಲ್ಲಿ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಹಚ್ತಕ್ಕೆ ನೋಡ್ತಿದ್ದಾರೆ, ಅದು ಖಂಡಿತವಾಗಿ ಸಾಧ್ಯವಿಲ್ಲ ಅದು. ಯಾಕಂದರೆ ಇದೇ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಏನು ಆಪಾದನೆ ಮಾಡಿದ್ದು, ಇದೇ ಥರ ಆಪಾದನೆ HD Kumaraswamy ಮೇಲೆ ಇದೆ, ಶಶಿಕಲಾ ಜೊಲ್ಲೆ ಮೇಲೆ ಇದೆ, ಮುರುಗೇಶ್ ನಿರಾಣಿ ಇದೆ, ಜನಾರ್ದನ್ ರೆಡ್ಡಿ ಇದೆ. ಅವರಿಗೆ ನಮ್ಮ ಕುಮಾರಸ್ವಾಮಿ ಅವರಿಗೆ ಸುಪ್ರೀಂ ಕೋರ್ಟಿಂದ ಆದೇಶ ಆಗಿದೆ ತನಿಖೆ ಮಾಡಿ ಅಂತೇಳಿ. ಆದರೂ ಇನ್ನುವರೆಗೆ ಏನೂ ಮಾಡ್ತಾಯಿಲ್ಲ. ಇದು ಕೇವಲ ಕೇಂದ್ರ ಸರ್ಕಾರ ರಾಜಕೀಯ ಮಾಡಿ ನಮ್ಮ ಪಕ್ಷಪಾತಿ ಧೋರಣೆ ಮಾಡಿ ನಮ್ಮ ರಾಜ್ಯದಲ್ಲಿ ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಬಡವರಿಗೆ, ದೀನ ದಲಿತರಿಗೆ, ಅಲ್ಪಸಂಖ್ಯಾತ ಏನು ಒಳ್ಳೆ ಕೆಲಸ ಮಾಡ್ತೀವಿ ಅವ್ರು ಸಹಿಸೋಕ್ಕಾಗ್ತಾಯಿಲ್ಲ. ಹೇಗಾದ್ರೂ ಮಾಡಿ ಅವ್ರಿಗೆ ಮೇಲೆ ಒಂದು ಕಪ್ಪು ಚುಕ್ಕೆ ಹಚ್ಚಿ ಅವ್ರನ್ನ ಕೆಳಗಿಳಿಸ್ಬೇಕಂತ ಪ್ರಯತ್ನ ಮಾಡ್ತಾರೆ. ಖಂಡಿತವಾಗಿ ಆಗೋದಿಲ್ಲ. ನಾವು ಕಾನೂನಿಗೆ ಗೌರವ ಕೊಡ್ತೀವಿ, ಕಾನೂನು ಏನು ತೀರ್ಮಾನ ಮಾಡುತ್ತೆ ಎಲ್ಲರೂ ಅದಕ್ಕೆ ತಲೆ ಬಾಗ್ತೀವಿ.
ಹೈಕೋರ್ಟು ಆದೇಶ ಮಾಡಿದೆ. ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯವರ ಅವರ ವಿರುದ್ಧ ವಿಚಾರಣೆ ಮಾಡ್ಬೋದು ಅಂತೇಳಿ ಈ ಗವರ್ನರು ಏನಿದ್ದಾರೆ, ಇವರು ಬಿಜೆಪಿಯ ಏಜೆಂಟ್ ಆಗಿ ಒಂದು ರಾಜ್ಯಪಾಲರ ಕಚೇರಿ ಇವತ್ತು ಬಿಜೆಪಿಯ ಕಚೇರಿಯಾಗಿ ಮಾರ್ಪಟ್ಟಿದೆ. ಯಾಕಂದ್ರೆ ನಮ್ಮ ಸಿದ್ದರಾಮಯ್ಯವರ ವಿರುದ್ಧ ಯಾರೇ ಒಬ್ರು ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾರೋ ಒಬ್ರು ರಾಜ್ಯಪಾಲರಿಗೆ ಯಾವುದೇ ಒಂದು ತನಿಖೆ ಸಂಸ್ಥೆ ಆಗಲಿ ಒಂದು ಕಂಪ್ಲೇಂಟ್ ಕೊಡ್ಲಾರ್ದೇನೆ ಈ ರಾಜ್ಯಪಾಲರು ವಿಚಾರಣೆಗೆ ಕೊಟ್ಟಿದಂತ ಒಂದು ಸಂದರ್ಭದಲ್ಲಿ ಇವತ್ತೇನು ಕೋರ್ಟ್ ಏನ್ ಕೊಟ್ಟಿದೆ, ಅದು ನಿಜವಾಗ್ಲೂ ನಮ್ಗೆ ಈಗ ಸಿದ್ದರಾಮಯ್ಯವರ ಪರವಾಗಿ ನಾವು ಬೆಂಬಲ ಇದೀವಿ. ಯಾವುದೇ ಒಂದು ವಿಚಾರಣೆ ಕೊಟ್ಟಿದ್ದಾರೆ, ವಿಚಾರಣೆ ನಡೀಲಿ, ತಪ್ಪು ಆದ್ರೆ ಮಾತ್ರ ರಾಜೀನಾಮೆ ಕೊಡ್ಲಿ ಅಂತೇಳಿ ನಾವು ಏನು ನೈತಿಕವಾಗಿ ಇವತ್ತು ballari ಜಿಲ್ಲೆಯಲ್ಲಿ ಶೋಷಿತ ಸಮುದಾಯ ಒಕ್ಕೂಟದಿಂದ ಬೆಂಬಲ ಕೊಡ್ತಾ ಇದೀವಿ. ಅದೇ ರೀತಿಯಾಗಿ ಈಗ ಏನು ರಾಜ್ಯಪಾಲರು ಇದ್ದಾರೆ, ಈಗಾಗಲೇ HD Kumaraswamy ಆಗಿರ್ಬೋದು, ಶಶಿಕಲಾ ಜೊಲ್ಲೆ ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಅವರಾಗಿರ್ಬೋದು, ಈಗಾಗಲೇ ಲೋಕಾಯುಕ್ತರು ವರದಿ ಸಲ್ಲಿಸಿದ್ದಾರೆ ಇವ್ರ ಮೇಲೆ ನಮ್ಗೆ ಅನುಮತಿ ಕೊಡ್ರಿ ವಿಚಾರಣೆಗೆ ಅಂತ. ಆದ್ರೂ ಇಲ್ಲಿವರೆಗೂ ಈ ಒಬ್ಬ ರಾಜ್ಯಪಾಲರು ಕೊಟ್ಟಿಲ್ಲ. ಇಲ್ಲಿಯೇ ಗೊತ್ತಾಗುತ್ತೆ ಇವರು ಒಂದು ಕಾಂಗ್ರೆಸ್ನ ಒಂದು ವಿರೋಧಿ ಅಂತೇಳಿ. ಹಾಗಾಗಿ ತಕ್ಷಣ ಇವತ್ತು ರಾಷ್ಟ್ರಪತಿಗಳು ಇವರನ್ನ ಹಿಂದಕ್ಕೆ ಕರೆಸ್ಕೊಂಡು ಕರ್ನಾಟಕಕ್ಕೆ ನ್ಯಾಯವನ್ನು ಒದಗಿಸ್ಬೇಕಂತೇಳಿ ನಾವೆಲ್ಲರ ಪರವಾಗಿ ಇವತ್ತು ಒತ್ತಾಯ ಮಾಡ್ತೇವೆ.
ಮುಖ್ಯಮಂತ್ರಿ, ಹಿಂದುಳಿದ ವರ್ಗದ ಸಮಾಜದ ಮುಖ್ಯಮಂತ್ರಿನ ಈ ಥರ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಇವತ್ತು ಜಾತಿವಾದಿಗಳು ಮಾಡ್ತಾಯಿದ್ದಾರೆ. ಅದಕ್ಕಾಗಿ ನಾವು ಅವ್ರ ವಿರುದ್ಧ, ಅಂದರೆ ರಾಜ್ಯಪಾಲರ ವಿರುದ್ಧ ಮತ್ತು BJP JDS ಪಕ್ಷದ ವಿರುದ್ಧ ನಾವು ಇವತ್ತು ಬಳ್ಳಾರಿಯಲ್ಲಿ ಮೌನ ಪ್ರತಿಭಟನೆ ಮಾಡಿ ಅವರಿಗೆ ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀವು ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡಿದರೆ ಅವ್ರ ವಿರುದ್ಧ ನಾವು ಮುಂದೆ ಉಗ್ರವಾದ ಹೋರಾಟಗಳನ್ನು ಮಾಡ್ತೀವಿ ಅಂತ ನಾವು BJP ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ನಾವು BJP ರಾಜ್ಯ ನಾಯಕರುಗಳಿಗೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಇವತ್ತು ನಾವು ಶೋಷಿತ ವರ್ಗದವರು ಬಳ್ಳಾರಿಯಿಂದ ನಾವು ಕೊಡ್ತಾಯಿದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.